ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ಮಾರ್ಕೆಟಿಯ ಶೇಂಗಾ ಯಾವ ಮಾರ್ಕೆಟಿಯಲ್ಲಿ ಎಷ್ಟು ರೇಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮೊದಲನೇದಾಗಿ ನಾವು ಕೊಬ್ಬರಿ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ 30 ಜೂನ್ 2025. ದಾವಣಗೆರೆ ಮಾರ್ಕೆಟಿಯಲ್ಲಿ ಕೊಬ್ಬರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 21,000 ರೂಪಾಯಿಂದ 200 ರೂಪಾಯಿ ರೇಟ್ ನಡೆದಿದೆ. ಎಲ್ಲ ಬೆಲೆ 21,000 ರೂಪಾಯಿಂದ 200 ರೂಪಾಯಿ ರೇಟ್ ನಡೆದಿದೆ. ಪುತ್ತೂರು ಮಾರ್ಕೆಟಿಯಲ್ಲಿ ಇತರೆ ಕೊಬ್ಬರಿ ವೆರೈಟಿ ಕ್ವಿಂಟಲಿಗೆ ಕಡಿಮೆ ಬೆಲೆ 6,000 ರೂಪಾಯಿಂದ ಹೆಚ್ಚಿನ ಬೆಲೆ 27,500 ರೂಪಾಯಿ ರೇಟ್ ಇದೆ. ಮೀಡಿಯಂ ಕ್ವಾಲಿಟಿ ಮಧ್ಯಸ್ಥ ಬೆಲೆ 21,000 ರೂಪಾಯಿ ರೇಟ್ ಇದೆ. ಶೇಂಗಾ ಬೆಲೆಗಳ ವಿವರಣೆ. ಚಿತ್ರದುರ್ಗ ಮಾರ್ಕೆಟಿಯಲ್ಲಿ ನಾಟಿ ವೆರೈಟಿ ಶೇಂಗಾ ಕ್ವಿಂಟಲಿಗೆ ಕಡಿಮೆ ಬೆಲೆ 2,509 ರೂಪಾಯಿಯಿಂದ ಹೆಚ್ಚಿನ ಬೆಲೆ 6,491 ರೂಪಾಯಿ ರೇಟ್ ನಡೆದಿದೆ. ಮಧ್ಯಸ್ಥ ಬೆಲೆ 5,371. ಚಳ್ಳಕೆರೆ ಮಾರ್ಕೆಟಿಯಲ್ಲಿ ಶೇಂಗಾ ಕ್ವಿಂಟಲಿಗೆ ಕಡಿಮೆ ಬೆಲೆ 3,869 ರೂಪಾಯಿಂದ ಹೆಚ್ಚಿನ ಬೆಲೆ 6,969 ರೂಪಾಯಿ, ಮಧ್ಯಸ್ಥ ಬೆಲೆ 5,525. ಬಳ್ಳಾರಿ ಮಾರ್ಕೆಟಲ್ಲಿ ಹೈಬ್ರಿಡ್ ಶೇಂಗಾ ಕ್ವಿಂಟಲಿಗೆ ಕಡಿಮೆ ಬೆಲೆ 3,009 ರೂಪಾಯಿಂದ ಹೆಚ್ಚಿನ ಬೆಲೆ 7,269 ರೂಪಾಯಿ ರೇಟ್ ನಡೆದಿದೆ. ಮೀಡಿಯಂ ಕ್ವಾಲಿಟಿ 6,175. ರಾಮದುರ್ಗ ಮಾರ್ಕೆಟಿಯಲ್ಲಿ ಶೇಂಗಾ ಗೆಜ್ಜೆ ಕ್ವಿಂಟಲಿಗೆ ಕಡಿಮೆ ಬೆಲೆ 3,509 ರೂಪಾಯಿಂದ ಹೆಚ್ಚಿನ ಬೆಲೆ 6,299, ಮಧ್ಯಸ್ಥ ಬೆಲೆ 5,175. ರಾಯಚೂರು ಮಾರ್ಕೆಟಲ್ಲಿ ಗುಂಗ್ರಿ ಶೇಂಗಾ ಕ್ವಿಂಟಲಿಗೆ ಕಡಿಮೆ ಬೆಲೆ 4,426 ರೂಪಾಯಿಂದ ಹೆಚ್ಚಿನ ಬೆಲೆ 5,699, ಮಧ್ಯಸ್ಥ ಬೆಲೆ 5,177. ಲಕ್ಷ್ಮೇಶ್ವರ ಮಾರ್ಕೆಟಿಯಲ್ಲಿ ಶೇಂಗಾ ಕ್ವಿಂಟಲಿಗೆ ಕಡಿಮೆ ಬೆಲೆ 2,265 ರೂಪಾಯಿಂದ ಹೆಚ್ಚಿನ ಬೆಲೆ 6,218, ಮಧ್ಯಸ್ಥ ಬೆಲೆ 4,756 ರೂಪಾಯಿ ರೇಟ್ ನಡೆದಿದೆ. ಇನ್ನು ಶೇಂಗಾ ಹಬ್ಬು ವೆರೈಟಿ ಕ್ವಿಂಟಲಿಗೆ ಕಡಿಮೆ ಬೆಲೆ 2,169 ರೂಪಾಯಿಂದ ಹೆಚ್ಚಿನ ಬೆಲೆ 4,498, ಮಧ್ಯಸ್ಥ ಬೆಲೆ 3,989 ರೂಪಾಯಿ ರೇಟ್ ನಡೆದಿದೆ. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಶೇಂಗಾ ಕ್ವಿಂಟಲಿಗೆ ಕಡಿಮೆ ಬೆಲೆ 2,809 ರೂಪಾಯಿಂದ ಹೆಚ್ಚಿನ ಬೆಲೆ 5,516, ಮಧ್ಯಸ್ಥ ಬೆಲೆ 3,600. ಅತ್ಯಧಿಕವಾಗಿ ಶೇಂಗಾ ಬಳ್ಳಾರಿ ಮಾರ್ಕೆಟಲ್ಲಿ 7,200 69 ರೂಪಾಯಿ ಹೆಚ್ಚಿನ ಬೆಲೆ ಶೇಂಗಾ ಬೆಲೆ ರೇಟ್ ನಡೆದಿದೆ. ಇನ್ನು ಉಳಿದ ಮಾರ್ಕೆಟ್ಗಳಲ್ಲಿ ಚಳ್ಳಕೆರೆ ಮಾರ್ಕೆಟಲ್ಲಿ ಸಹ ಒಳ್ಳೆ ರೇಟ್ ಇದೆ. 6,969 ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ಇಷ್ಟು ಕರ್ನಾಟಕ ಮಾರ್ಕೆಟೆಯ ಶೇಂಗಾ ಮತ್ತು ಕೊಬ್ಬರಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಈಗ ಮಾಡಿದರೆ ವಿಡಿಯೋ ಅನ್ನೋದು ನೋಟಿಫಿಕೇಶನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.